ಹಲ್ಮಿಡಿ ಶಾಸನ ಕನ್ನಡ ಭಾಷೆ, ಸಾಹಿತ್ಯ ಹಾಗೂ ಸಂಸ್ಕೃತಿಗಳ ಬಗ್ಗೆ ಅರಿಯಲು ನಮಗೆ ಸಿಗುವ ಮೊದಲ ಆಕರ ಸಾಮಗ್ರಿಗಳು ಶಾಸನಗಳೇ ಆಗಿವೆ. ಹಳೆಯ ಕಾಲದ ಆಡಳಿತ ನಿರೂಪಣೆಗಳು ಒಂದು ನಿಖರ ಚೌಕಟ್ಟಿನೊಳಗೆ ಕಾರ್ಯನಿರ್ವಹಿಸುತ್ತಿದ್ದ ಬಗೆಯನ್ನು ಈ ಶಾಸನಗಳು ನಮ್ಮ ಮುಂದೆ ತೆರೆದಿಡುತ್ತವೆ. ಎಂ ಚಿದಾನಂದ ಮೂರ್ತಿಯವರು ಶಾಸನಗಳ ಮಹತ್ವವನ್ನು ಕುರಿತು ಹೇಳುವಾಗ ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂಬ ರೂಪಕವನ್ನು ಕೊಟ್ಟಿದ್ದಾರೆ. ಕನ್ನಡದ ಮೊಟ್ಟಮೊದಲ ಉಪಲಬ್ಧ ಆಕಾರ ಹಲ್ಮಿಡಿ ಶಾಸನವೇ. ಇತ್ತೀಚಿನ ಪುರಾತತ್ವ ಇಲಾಖೆ ಹಲ್ಮಿಡಿ ಶಾಸನಕ್ಕಿಂತಲೂ ಪ್ರಾಚೀನದ್ದು ತಾಳಗುಂದದ ಸಿಂಹಘಟಾಂಜನ ಶಾಸನ ಎಂದು ಮುದ್ರೆ ಒತ್ತಿದೆ. ಈ ಬಗ್ಗೆ ಇನ್ನೂ ಹೆಚ್ಚಿನ ಅಧ್ಯಯನಗಳು ಸಾಧ್ಯವಾದರೆ ಕನ್ನಡದ ಮೊದಲ ಉಪಲಬ್ಧ ಶಾಸನ ಎಂಬ ಕೀರ್ತಿಗೆ ಸಿಂಹಘಟಾಂಜನ ಶಾಸನವು ಪಾತ್ರವಾಗಲಿದೆ. ಸಂಶೋಧಕರು ಕನ್ನಡದ ಮೊದಲ ಉಪಲಬ್ಧ ಶಾಸನವೆಂದು ಹಲ್ಮಿಡಿ ಶಾಸನವನ್ನು ಗುರುತಿಸಿರುವುದರಿಂದ ಸದ್ಯಕ್ಕೆ ಈ ಶಾಸನದ ಮಹತ್ವ, ಸ್ವರೂಪ, ಲಕ್ಷಣ ಈ ಅಧ್ಯಾಯದಲ್ಲಿ ಕಂಡುಬರುತ್ತದೆ. ಕನ್ನಡದ ಅತ್ಯಂತ ಪ್ರಾಚೀನ ಶಿಲಾಲೇಖ ಹಲ್ಮಿಡಿ ಶಾಸನ, ಶಕ ನಾಲ್ಕುನೂರ ಐವತ್ತು. ಇದನ್ನು ಮೊಟ್ಟ ಮೊದಲ ಬಾರಿಗೆ ಗುರುತಿಸಿದವರು ಡಾಕ್ಟರ್ ಎಂ ಎಚ್ ಕೃಷ್ಣ. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಮೈಸೂರು ಶಾಸನ ಇಲಾಖೆಯ ವಾರ್ಷಿಕ ವರದಿಯಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಕಟವಾಯಿತು. ಕೃಷ್ಣ ಅವರೇ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಈ ಶಾಸನವನ್ನು ಸಂಶೋಧನಾತ್ಮಕ ವಿವರಣೆಗಳೊಂದಿಗೆ ಪ್ರಬುದ್ಧ ಕರ್ನಾಟಕದಲ್ಲಿ ಪ್ರಕಟಿಸಿದರು. ಪ್ರಸ್ತುತ ಈ ಶಾಸನವು ಬೆಂಗಳೂರಿನ ಸರ್ಕಾರಿ ವಸ್ತು ಸಂಗ್ರಹಾಲಯದಲ್ಲಿದೆ. ಶಾಸನದ ಅನುವಾದ: ಲಕ್ಷ್ಮಿಯಿಂದ ಆಲಿಂಗಿತನಾಗಿರುವವನು, ಚೆನ್ನಾಗಿ ಬಗ್ಗಿಸಿ ಹಿಡಿದಿರುವ ಶಾರ್ಙ್ಗವೆಂಬ ಧನುಸ್ಸನ್ನುಳ್ಳವನು, ಅಚ್ಯುತನು, ಅಸುರರ ಕಣ್ಣುಗಳಿಗೆ ಪ್ರಳಯಕಾಲದ ಬೆಂಕಿಯಾಗಿರುವವನು, ಸತ್ಪುರುಷರಿಗಾದರೋ ಒಳ್ಳೆಯ ನೋಟ, ಸುದರ್ಶನ ಚಕ್ರ ವಾಗಿರುವವನು ಆದವನು ಗೆಲ್ಲುತ್ತಾನೆ. ನಮಸ್ಕಾರ. ಶ್ರೀಮತ್ ಕದಂಬರಾಜ್ಯಪಾಲಕ, ತ್ಯಾಗಸಂಪನ್ನ, ಕುಲಭೋರನ ಶತ್ರು ಆಗಿರುವ ಕಕುತ್ಸ್ಥ ಭಟ್ಟಾರನು ಆಳಲು ಆಳುತ್ತಿರಲು ನರಿದಾವಿಳೆ ನಾಡಿನಲ್ಲಿ ಭಟಹರಾಗಿರುವವರಾದ ಒಡೆಯರಾಗಿರುವವರಾದ ಮೃಗರಾಜ ಸಿಂಹ, ಸರ್ಪರಾಜ ವಾಸುಕಿ ಅಥವಾ ಮಹೋಗ್ರ ಸರ್ಪ ರಂತೆ ಭಯಂಕರರಾಗಿರುವವರಾದ ಶ್ರೀ ಮೃಗೇಶ ಮತ್ತು ನಾಗ ಎಂಬ ಹೆಸರಿನ ಇಬ್ಬರು, ಪ್ರಸಿದ್ಧವಾದ ಭಟರಿ ವಂಶವೆಂಬ ನಿರ್ಮಲವಾದ ಆಕಾಶಕ್ಕೆ ಚಂದ್ರನು, ಆಳಪರೆಂಬ ಗಣಕ್ಕೆ ಶಿವನು ಆಳಪರ ಸಮೂಹಕ್ಕೆ ಸ್ವಾಮಿ, ಪ್ರಸಿದ್ಧವಾದ ದಕ್ಷಿಣಪಥದ ನೂರಾರು ಯುದ್ಧಗಳೆಂಬ ಯಜ್ಞಗಳಲ್ಲಿ ಪ್ರತಿಪಕ್ಷದವರನ್ನು ಬಲಿಗೊಡುವಲ್ಲಿ ಶೌರ್ಯಯುಕ್ತವಾದ ಉದ್ಯಮದಿಂದ ತುಂಬಿರುವವನು ದಾನಪಶುಪತಿ ಎಂದು ಹೊಗಳಲ್ಪಟ್ಟವನ ಪಶುಪತಿ ಎಂಬ ಹೆಸರಿನವನ ದಾಳಿಗಾಗಿ ಎಲ್ಲ ಭಟಾರಿಯ ಪ್ರೀತಿಪಾತ್ರದ ಮಗನ ಮಗನಿಗೆ ಕೇಕೆಯರನ್ನು ಪಲ್ಲವರನ್ನು ಹೋರಾಡಿ ಹೊಯ್ದು ಜಯಶಾಲಿಯಾದ ಈ ವಿಜ ಅರಸನಿಗೆ ಸೇಂದ್ರಕ ಮತ್ತು ಬಾಣ ಎರಡು ದೇಶಗಳ ವೀರಪುರುಷರ ಎದುರಿನಲ್ಲಿ ಪಲ್ಮಡಿಯನ್ನು ಮುಳವಳ್ಳಿಯನ್ನು ಬಾಳ್ಗಳ್ಚು ಕೊಟ್ಟರು. ಭಟಾರಿ ಕುಲದವನಾಗಿರುವ ಆಳಕದಂಬನು ಇದನ್ನು ಅಪಹರಿಸಿದವನು ಮಹಾಪಾತಕನು. ಇಬ್ಬರು ಸಳ್ಬಜ್ಞದವರಾಗಿರುವ ವಿಜಾರಸರು ಪಲ್ಮಡಿಗೆ ಕುರುಂಬಿದಿಯನ್ನು ಬಿಟ್ಟರು, ವಿನಾಯಿತಿಯನ್ನು ಮಾಡಿದರು. ಇದನ್ನು ಕೆಡಿಸುವವನಿಗೆ ಮಹಾಪಾತಕ ಬರುತ್ತದೆ. ಈ ಗದ್ಯದ ಒಡ್ಡಿನಲ್ಲಿ ಒಟ್ಟಿನಲ್ಲಿ ಬ್ರಾಹ್ಮಣರಿಗೆ ತೆರಿಗೆಯಿಲ್ಲದೆ ಆ ಹತ್ತನೆಯ ಒಂದು ಭಾಗವನ್ನು ಬಿಟ್ಟರು, ವಿನಾಯಿತಿ ಮಾಡಿದರು. ಇಲ್ಲಿ ಕೊಟ್ಟಿರುವ ಶಾಸನದ ಗದ್ಯಾನುವಾದಕ್ಕೂ ಡಾಕ್ಟರ್ ಎಂ. ಎಚ್. ಕೃಷ್ಣರವರು ಮೈ. ಆ. ರಿ ಮತ್ತು ಪ್ರ. ಕ. ಗಳಲ್ಲಿ ಕೊಟ್ಟಿರುವ ಗದ್ಯಾನುವಾದಕ್ಕೂ ಕೆಲವು ವ್ಯತ್ಯಾಸಗಳಿವೆ. ಈ ವ್ಯತ್ಯಾಸಗಳನ್ನು ಪೂರ್ವೋಕ್ತ ಮೂಲಗಳನ್ನು ಓದಿ ಮನದಟ್ಟು ಮಾಡಿಕೊಳ್ಳಬಹುದು. ಹಲ್ಮಿಡಿ ಶಾಸನದ ಅರ್ಥ ಎಂಬ ಲೇಖನದಲ್ಲಿಯೂ ಈ ವಿಷಯದ ಬಗ್ಗೆ ಚರ್ಚೆ ಸ್ವಲ್ಪಮಟ್ಟಿಗೆ ಬಂದಿದೆ. ಶಾಸನದ ಮೊದಲಲ್ಲಿ ವಿಷ್ಣುವಿನ ಸ್ತುತಿಯಿರುವುದು. ಕದಂಬರು ಶೈವ ಪೂಜಕರಾಗಿದ್ದರೂ ವಿಷ್ಣುಪಕ್ಷಪಾತಿಗಳಾಗಿ ವೈಷ್ಣವಮತಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಿದ್ದರು. ಅಂತೆಯೇ ಆ ಕಾಲದಲ್ಲಿ ಯಜ್ಞಯಾಗಾದಿ ಕ್ರಿಯೆಗಳು ವಿಶೇಷವಾಗಿ ಜರುಗುತ್ತಿರಬೇಕೆಂಬುದಕ್ಕೆ ಬಹುಶತ ಹವನಾಹವದುಳ್ ಪಶುಪ್ರಧಾನ ಶೌರ್ಯೋದ್ಯಮ ಭರಿತೋನ್ ಎಂಬ ರೂಪೋಕ್ತಿ ಧ್ವನಿಸುತ್ತದೆ. ಧರ್ಮ ಅಥವಾ ವೀರ ಕಾರ್ಯಗಳಿಗೆ ದಾನ ದತ್ತಿಗಳನ್ನು ನೀಡುವುದು ಅರಸರಿಗೆ ಹೆಮ್ಮೆಯ ಸಂಗತಿ ಎಂಬುದಕ್ಕೆ ದಾನಪಶುಪತಿ ಧ್ವನಿಸುತ್ತದೆ.
ಶಾಸನದೊಳಗೆ ಬಂದಿರುವ ಬಾಳ್ಗಳ್ಬು ಎಂಬ ಮಾತು ಗಮನಾರ್ಹವಾದುದು. ಯುದ್ಧದಲ್ಲಿ ಹೋರಾಡಿ ಗೆದ್ದು ಬಂದವರಿಗೆ ಸಲ್ಲುತ್ತಿದ್ದ ಮರ್ಯಾದೆಯಾಗಿತ್ತು. ರಣರಂಗದಲ್ಲಿ ಹೋರಾಡಿದ ವೀರನ ಕತ್ತಿಯನ್ನು ತೊಳೆಯುವ ಕೈಂಕರ್ಯವನ್ನು ಈ ಪದ ತೋರುತ್ತದೆ. ಏಕೆಂದರೆ ಈ ಪದದ ವಿಗ್ರಹವಾಕ್ಯ ಬಾಳಂ ಕಳ್ಬು ಎಂದರೆ ಕತ್ತಿಯನ್ನು ತೊಳೆ ಕ್ರಿಯಾಸಮಾಸ ಎಂದಾಗುತ್ತದೆ. ಆತಕೂರು ಶಾಸನದಲ್ಲಿ ಇದೇ ಅರ್ಥದಲ್ಲಿ ಬಾಳ್ಗೆ ಮೆಚ್ಚುಗೊಟ್ಟಂ ಎಂಬ ಮಾತು ಬಂದಿದೆ. ಭೀಮನು ದುರ್ಯೋಧನನನ್ನು ಕೊಂದ ಮೇಲೆ ಅವನ ತೋಳನ್ನು ಕೃಷ್ಣ ಮುಂತಾದವರು ತೀರ್ಥಜಲದಿಂದ ತೊಳೆದು ಪೂಜಿಸಿದರೆಂದು ರನ್ನನ ಗದಾಯುದ್ಧ ಕಾವ್ಯದಲ್ಲಿ ವರ್ಣಿತವಾಗಿರುವುದು ಆ ಕಾಲದಲ್ಲಿ ರೂಢಿಯಲ್ಲಿದ್ದ ಬಾಳ್ಗಳ್ಬು ಪದ್ಧತಿಯನ್ನು ನೆನಪಿಗೆ ತರುತ್ತದೆ. ಈ ವೀರ ಮರ್ಯಾದೆಯನ್ನು ಉಲ್ಲೇಖಿಸಿರುವ ಸಂಸ್ಕೃತ ಶಾಸನದಲ್ಲಿ ಈ ಪದ ಖಡ್ಗಧಾರಾಂಭಾಸ ಎಂಬುದಾಗಿ ಕಂಡುಬರುತ್ತದೆ. ಯುದ್ಧದಲ್ಲಿ ಸತ್ತ ವೀರನ ಮನೆಯವರಿಗೆ ಕೊಟ್ಟ ದಾನವನ್ನು ಬಾಳ್ಗಳ್ಬು ಎಂದು ಕೆಲವೆಡೆ ಕರೆದಿದೆ. ಎರಡನೆಯ ಗಮನಾರ್ಹವಾದ ಶಬ್ದ ಸಳ್ಭುಂಗಧರ ಎಂಬುದು. ಈ ಶಬ್ದದ ಪ್ರಯೋಗ ಈವರೆಗೆ ದೊರೆತಿರುವುದು ಇದೊಂದೇ. ಆದ್ದರಿಂದ ಇದರ ಅರ್ಥದ ವಿಚಾರದಲ್ಲಿ ಸ್ವಲ್ಪಮಟ್ಟಿಗೆ ಜಿಜ್ಞಾಸೆ ನಡೆದು ಭಿನ್ನಮತಗಳು ವ್ಯಕ್ತಪಟ್ಟಿವೆ. ಸಾಂಸ್ಕೃತಿಕ ಪ್ರಾಮುಖ್ಯದ ಒಂದು ಮತವೆಂದರೆ ಸಂಸ್ಕೃತ ಷಡ್ಭಾಗ ಎಂಬ ಪದದ ತದ್ಭವ ಸಳ್ಭಂಗ ಎಂದು. ಈ ಷಡ್ಭಾಗವನ್ನು ರಾಜನಿಗೆ ರಾಜ್ಯಾದಾಯದಲ್ಲಿ ಸಲ್ಲುವ ಆರನೇ ಒಂದು ಭಾಗವನ್ನು ರಾಜನ ಪರವಾಗಿ ಸಂಗ್ರಹಿಸುತ್ತಿದ್ದ ಅಧಿಕಾರಿಗಳಾಗಿದ್ದುದರಿಂದ ಮೃಗೇಶ ನಾಗೇಂದ್ರರಿಬ್ಬರೂ ಸಳ್ಭುಂಗಧರ ಎಂದು ಶಾಸನದಲ್ಲಿ ಕರೆಯಲ್ಪಟ್ಟಿದ್ದಾರೆ. ಇನ್ನೊಂದು ಶಬ್ದ ಕುರುಂಬಿಡಿ ಗಮನಿಸತಕ್ಕದ್ದು. ಇದು ಯಾವುದೋ ಸಣ್ಣ ತೆರಿಗೆಯನ್ನೋ ಕುರುಬರಿಗೆ ಕೊಡುತ್ತಿದ್ದ ರಿಯಾಯಿತಿಯನ್ನೋ ಈ ಶಬ್ದ ಸೂಚಿಸುವಂತೆ ತೋರುತ್ತದೆ. ಅಥವಾ ಹಲ್ಮಿಡಿ ಗ್ರಾಮವಾಸಿಗಳು ತೆರಬೇಕಾಗಿದ್ದ ಯಾವುದೋ ತೆರಿಗೆಗೆ ವಿನಾಯಿತಿಯನ್ನು ತೋರಿಸಲಾಯಿತೆಂದು ಕಾಣುತ್ತದೆ. ಹೀಗೆ ಪತ್ತೋಂದಿ ಶಬ್ದವೂ ಗಮನಿಸತಕ್ಕದ್ದಾಗಿದೆ. ಸಂಸ್ಕೃತದ ಸಂಸ್ಕೃತ ದಶಬಂಧ ಮತ್ತು ಅದರ ತದ್ಭವ ದಸವಂದ ಇವುಗಳಿಗೆ ಸಂವಾದಿಯಾದ ಈ ಶಬ್ದವು ಧಾನ್ಯರೂಪವಾದ ತೆರಿಗೆಯನ್ನು ಮೊದಮೊದಲು ಸೂಚಿಸುತ್ತಿದ್ದು ಕ್ರಮೇಣ ಹತ್ತನೇ ಒಂದು ಭಾಗ ಎಂಬ ಸಾಮಾನ್ಯವಾದ ಅರ್ಥವನ್ನು ಪಡೆದಂತೆ ಕಾಣುತ್ತದೆ ಎಂಬ ಅಭಿಪ್ರಾಯವಿದೆ. ಪ್ರಾಚೀನ ಭಾರತದಲ್ಲಿ ವ್ಯಾಪಾರ ಸಾಮಗ್ರಿಗಳ ಹತ್ತನೇ ಒಂದು ಭಾಗವನ್ನು ಹೊಲದಲ್ಲಿ ಬೆಳೆದ ಧಾನ್ಯಗಳ ಆರನೇ ಒಂದು ಭಾಗವನ್ನು ರಾಜನಿಗೆ ಸಲ್ಲಿಸುವ ಒಂದು ಏರ್ಪಾಡಾಗಿತ್ತೆಂದೂ ಕರ್ನಾಟಕದಲ್ಲಿಯೂ ಇಂತಹ ಒಂದು ಸಂಪ್ರದಾಯ ಇದ್ದಿರಬಹುದೆಂದೂ ಊಹಿಸಲಾಗಿದೆ. ವ್ಯಾಪಾರ ಸಾಮಗ್ರಿಗಳ ಮೇಲೆ ಹಾಕುತ್ತಿದ್ದ ಈ ಸುಂಕದ ದಸವಂಧವನ್ನು ಸುಂಕದ ಅಧಿಕಾರಿಗಳು ದೇವಸ್ಥಾನಗಳಿಗೆ ಬಿಟ್ಟ ವಿಷಯ ಶಾಸನಗಳಲ್ಲಿ ಬಂದಿದೆ. ಶಾಸನ ದೊರೆತ ಸ್ಥಳ. ಈ ಶಾಸನ ದೊರೆತ ಸ್ಥಳ ಒಂದು ಸಣ್ಣ ಕುಗ್ರಾಮ. ಅದರ ಹೆಸರು ಹಲ್ಮಿಡಿ. ಈ ಗ್ರಾಮ ಯಗಚಿ ನದಿಯ ಹಳ್ಳ ಒಂದರ ಬಲದಂಡೆಯ ಮೇಲೆ ಇದೆ. ಬೇಲೂರಿನಿಂದ ಚಿಕ್ಕಮಗಳೂರಿಗೆ ಹೋಗುವ ಮುಖ್ಯ ರಸ್ತೆಯ ಪಶ್ಚಿಮಕ್ಕೆ ಎರಡು ಮೈಲಿ ದೂರದಲ್ಲಿ ಇದೆ. ಪ್ರಸ್ತುತ ಈ ಗ್ರಾಮವು ಹಾಸನ ಜಿಲ್ಲೆ ಬೇಲೂರು ತಾಲೂಕಿಗೆ ಬರುತ್ತದೆ. ಅತ್ಯಂತ ಪ್ರಾಚೀನ ಕಾಲದಿಂದಲೂ ಇರುವ ಹಳ್ಳಿಗಳಲ್ಲಿ ಇದು ಒಂದು ಗ್ರಾಮ. ಈ ಹಲ್ಮಿಡಿ ಒಂದು ಸಣ್ಣ ಊರಾದರೂ ಶಾಸನಗಳ ಹಿನ್ನೆಲೆಯಲ್ಲಿ ಮುಖ್ಯ ಸ್ಥಾನ ಪಡೆದ ಗ್ರಾಮ. ಏಕೆಂದರೆ ಕೇವಲ ಕದಂಬರ ಕಾಲದ ಶಾಸನ ಮಾತ್ರವಲ್ಲದೆ ಇತರ ಕಾಲಘಟ್ಟದ ವೀರಗಲ್ಲುಗಳು ಇಲ್ಲಿ ದೊರೆತಿರುವುದು ಗಮನಾರ್ಹ. ಬೊಮ್ಮಯ್ಯ ಸಾಹಸಿಯ ಮಗನು ಬಿಳಿಯನ ಮಗ ದೊರೆಯನ ಸಲುವಾಗಿ ಹಾಕಿಸಿದ ವೀರಗಲ್ಲು ಹನ್ನೆರಡುನೂರ ಎಪ್ಪತ್ತೇಳರದ್ದು. ಇದು ಈಶ್ವರ ದೇವಾಲಯದ ಮುಂದೆ ನೆಟ್ಟಿರುವ ವೀರಗಲ್ಲು. ಇನ್ನೊಂದು ಸಣ್ಣ ಶಾಸನ ಮದಿಗುಡ ಎಂಬ ಒಬ್ಬನ ಹೆಸರು ಹೇಳುವ ಇಪ್ಪತ್ತೆರಡು ಒಂಬತ್ತು ಹದಿನೇಳುನೂರ ಏಳು ಎಂಬುದಾಗಿ ತೇದಿ ಗುರುತಿಸುವ ತೀರಾ ಅಸಮಗ್ರವಾದ ಶಾಸನವಿದೆ. ಈ ಹಲ್ಮಿಡಿ ಪ್ರಾಯಃ ಸೈನಿಕರ ಪ್ರಿಯವಾದ ಊರಾಗಿದ್ದಿರಬೇಕು. ಹಾಗಾಗಿ ಸಾಕಷ್ಟು ಜನ ಸೈನಿಕರು ಈ ಗ್ರಾಮದವರೇ ಆಗಿರಬೇಕು. ಹೀಗೆ ಹಲ್ಮಿಡಿ ಗ್ರಾಮದ ಉಲ್ಲೇಖಗಳು ಅನ್ಯತ್ರ ಸ್ಥಳಗಳಲ್ಲಿ ದೊರೆತ ಶಾಸನಗಳಲ್ಲಿಯೂ ಉಕ್ತಗೊಂಡಿವೆ. ಇಂದಿಗೂ ಹಲ್ಮಿಡಿ ವಿಶೇಷ ಸವಲತ್ತುಗಳನ್ನು ಹೊಂದಿರುವ ಗ್ರಾಮವೇನಲ್ಲ. ಇಲ್ಲಿ ಅತ್ಯಂತ ಗಣ್ಯವಲ್ಲದ ಒಂದು ಪುರಾತನ ವೀರಭದ್ರನ ದೇವಾಲಯವಿದೆ. ಆ ಊರಿನ ಸುತ್ತ ಇದ್ದ ಮಣ್ಣಿನ ಕೋಟೆ ಈಗ ಕಾಣಿಸುತ್ತಿಲ್ಲ. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಹಲ್ಮಿಡಿ ಮಣ್ಣಿನ ಕೋಟೆಯ ಪಶ್ಚಿಮದ ಬಾಗಿಲು ನಿಂತಿದ್ದ ಸ್ಥಳದ ಹತ್ತಿರ ಕಲ್ಲಿನ ಮೋಟುಗಂಬವೊಂದು ದೊರೆಯಿತು. ಅದರ ಮೇಲೆ ಲಿಖಿತವಿದ್ದುದರಿಂದ ಗ್ರಾಮಸ್ಥರು ಅದನ್ನು ವೀರಭದ್ರ ದೇವಾಲಯದ ಎದುರಿನ ಬಯಲಿಗೆ ಒಯ್ದು ನಿಲ್ಲಿಸಿದ್ದಾರೆ. ಆ ಕಂಬದ ಪ್ರಾಚೀನತೆಯ ಮಹತ್ವ ಅರಿಯದ ಆ ಗ್ರಾಮದ ಮುಗ್ಧ ಜನ ಅಲಕ್ಷ್ಯವಾಗಿ ಇಂದಿಗೂ ದನಕರುಗಳನ್ನು ಕಟ್ಟುವ ಗೂಟವಾಗಿ ಆ ಕಂಬವನ್ನು ಬಳಸಿಕೊಂಡಿದ್ದರು. ಮೈಸೂರು ಶಾಸನ ಇಲಾಖೆಯು ಈ ಪ್ರಾಚೀನ ಅವಶೇಷಗಳನ್ನು ರಕ್ಷಿಸಿದ ಮೇಲೆ ಅವು ಸುರಕ್ಷಿತವಾಗಿವೆ. ಶಾಸನದ ಸ್ವರೂಪ. ಹತ್ತೊಂಬತ್ತು ನೂರ ಮೂವತ್ತಾರನೇ ಇಸ್ವಿಯ ಮೈಸೂರು ಶಾಸನ ಇಲಾಖೆಯ ವಾರ್ಷಿಕ ವರದಿಯಲ್ಲಿ ಈ ಶಾಸನದ ಅಧಿಕೃತ ಪಾಠ, ವಿವರ, ವಿಮರ್ಶೆಗಳೊಡನೆ ಮೊದಲ ಬಾರಿಗೆ ಪ್ರಕಟವಾಯಿತು. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಎಂ ಎಚ್ ಕೃಷ್ಣ ಅವರೇ ಮತ್ತೆ ಅದನ್ನು ಅತ್ಯಂತ ಪ್ರಾಚೀನ ಕನ್ನಡ ಶಾಸನ ಎಂಬ ಶೀರ್ಷಿಕೆಯೊಂದಿಗೆ ಪ್ರಬುದ್ಧ ಕರ್ನಾಟಕದಲ್ಲಿ ಪ್ರಕಟ ಮಾಡಿದರು. ಈ ಶಾಸನದ ಶಿಲೆ ನಾಲ್ಕು ಅಡಿ ಎತ್ತರ, ಒಂದು ಅಡಿ ಅಗಲ ಮತ್ತು ಒಂಬತ್ತು ಅಂಗುಲ ದಪ್ಪವಾಗಿದೆ. ಇದರಲ್ಲಿ ಮೂರು ಭಾಗಗಳು ಕಾಣುತ್ತವೆ. ಕೆಳಗಡೆ ಹಾಸುಗಲ್ಲಿನ ಗುಳಿಗೆ ಸಿಕ್ಕಿಸಲು ಕೆತ್ತಿರುವ ತೀರು ಅಥವಾ ಪಾಥ, ಇದರ ಮೇಲೆ ಸುಮಾರು ಒಂದು ಮೊಳದಷ್ಟು ಎತ್ತರವಾಗಿರುವ ನಯ ಮಾಡಿದ ಕಂಬ, ಅದರ ಮೇಲೆ ಕಮಾನಿನ ಆಕಾರವುಳ್ಳ ಹತ್ತು ಅಂಗುಲ ಎತ್ತರವಿರುವ ತಲೆ. ಈ ತಲೆಯ ಮುಂಭಾಗದಲ್ಲಿ ಸುಮಾರು ಏಳು ಅಂಗುಲ ಅಗಲವಿರುವ ಚಕ್ರವೊಂದನ್ನು ಕೆತ್ತಿದೆ. ಪಕ್ಕದಲ್ಲಿರುವ ಶ್ಲೋಕದಿಂದ ಅದು ವಿಷ್ಣುವಿನ ಸುದರ್ಶನ ಚಕ್ರವೆಂಬುದಾಗಿ ತಿಳಿಯುತ್ತದೆ. ಈ ಚಕ್ರದ ಸುತ್ತಲೂ ಕುದುರೆಯ ಲಾಳದ ಆಕಾರದಲ್ಲಿ ಶಾಸನದ ಮೊದಲನೆಯ ಪಂಕ್ತಿಯನ್ನು ಕೊರೆದಿದೆ. ಕಂಬದ ಮೇಲೆ ಎರಡನೇ ಪಂಕ್ತಿಯಿಂದ ಮೊದಲು ಮಾಡಿ ಹದಿನೈದನೇ ಪಂಕ್ತಿಯವರೆಗೆ ಬರೆದಿದ್ದು, ಕಂಬದ ಬಲಮೊಗ್ಗಲಿನಲ್ಲಿ ಮೇಲಿಂದ ಕೆಳಗೆ ಅಡ್ಡಲಾಗಿ ಹದಿನಾರನೇ ಪಂಕ್ತಿ ಕೆತ್ತಲ್ಪಟ್ಟಿದೆ. ಈ ಶಾಸನ ಬಳಪದ ಕಲ್ಲಿನಲ್ಲಿ ಸಿದ್ಧಗೊಂಡಿದೆ. ಎಲ್ಲ ಅಕ್ಷರಗಳು ಸ್ಫುಟವಾಗಿ ಕಂಡರೂ ಹಳ್ಳಿಯ ಹುಡುಗರ ಕಲ್ಲೇಟಿಗೆ ಅಲ್ಲಲ್ಲಿ ಕುಳಿ ಬಿದ್ದಿವೆ. ಇಂತಹ ಕುಳಿಗಳಿಂದ ಸುಮಾರು ಇಪ್ಪತ್ತು ಕಡೆಗಳಲ್ಲಿ ಅಕ್ಷರಗಳನ್ನು ಗುರುತಿಸುವುದು ಕಷ್ಟ ಸಾಧ್ಯವಾಯಿತು. ಅಕ್ಷರಗಳು ಮೂರನೇ ಎರಡು ಅಂಗುಲ ಉದ್ದ ಹಾಗೂ ಎರಡನೇ ಒಂದು ಅಂಗುಲ ಅಗಲ ಪ್ರಮಾಣದಲ್ಲಿವೆ. ಶಾಸನದ ಲಿಪಿ. ಈ ಶಾಸನ ಒಟ್ಟು ಹದಿನಾರು ಪಂಕ್ತಿಗಳನ್ನು ಒಳಗೊಂಡಿದೆ. ಶಾತವಾಹನ ಚಕ್ರವರ್ತಿಗಳ ಶಾಸನಗಳಲ್ಲಿ ಬಳಕೆಯಾಗಿರುವ ಗವಿಯ ಲಿಪಿ ಯನ್ನು ಕೆಲವು ಲಕ್ಷಣಗಳಲ್ಲಿ ಕದಂಬ ಕಾಕುತ್ಸ್ಥವರ್ಮನ ತಾಳಗುಂದ ಶಾಸನವನ್ನೂ ಹೋಲುತ್ತದೆ. ವಿದ್ವಾಂಸರು ಗವಿಯ ಲಿಪಿ ಯನ್ನು ಚಾಳುಕ್ಯ ಮತ್ತು ಗಂಗರ ಕಾಲಕ್ಕೂ ಮೊದಲಿದ್ದ ಹಳೆಯ ಕನ್ನಡ ಲಿಪಿಯ ಸ್ಥಿತಿಯೆಂದು ನಿರ್ಧರಿಸಿದ್ದಾರೆ. ಈ ಹಲ್ಮಿಡಿ ಶಾಸನದ ಅಕ್ಷರಗಳು ನಣಕ್ಕಸ ಪಲ್ಲವನ ಅಣಜಿಯ ಶಾಸನ ವಸ್ತಾರೆಯ ಪ್ರಾಚೀನ ಶಿಲಾಶಾಸನ ಕಾಕುತ್ಸ್ಥವರ್ಮನ ಹಲಸಿಯ ತಾಮ್ರಶಾಸನದ ಲಿಪಿಗಳನ್ನು ಹೋಲುತ್ತದೆ.
ಎಪಿಗ್ರಫಿ.
ಕರ್ನಾಟಕದ ಪರಿಷ್ಕೃತ ಮುದ್ರಣ ಸಂಚಿಕೆ ಒಂಬತ್ತರ ಪೀಠಿಕೆಯಲ್ಲಿ ಈ ಕುರಿತು ಕೆಲವು ವಿಶಿಷ್ಟ ಟಿಪ್ಪಣಿಗಳನ್ನು ಬರೆಯಲಾಗಿದೆ. ಶಾಸನದ ಅಕ್ಷರಗಳನ್ನು ನೋಡಿದಾಗ ಇದರಲ್ಲಿನ ಲಿಪಿ ತತ್ಕಾಲೀನ ಕದಂಬ, ಗುಪ್ತ, ವಾಕಾಟಕ ಹಾಗೂ ಇತರ ರಾಜಮನೆತನಗಳ ಲಿಪಿಯಿಂದ ಅಂದರೆ ಪೇಟಿಕಾಶಿರ ಪದ್ಧತಿಯನ್ನು ಹೊಂದಿರದೆ ಭಿನ್ನ ರೂಪದಲ್ಲಿದೆ. ಅಂದರೆ ತಾಳಗುಂದ ಮೊದಲಾದ ಶಾಸನಗಳಿಂದ ಕದಂಬರ ಕಾಲದ ಲಿಪಿಯ ಸ್ವರೂಪ ಇತರ ರಾಜಮನೆತನಗಳಿಗಿಂತಲೂ ಭಿನ್ನವಾದುದು ಎಂಬ ಅಂಶದ ಮೇಲೆ ಬೆಳಕು ಚೆಲ್ಲುತ್ತದೆ. ಹೀಗೆಂದ ಮಾತ್ರಕ್ಕೆ ತಾಳಗುಂದ ಮತ್ತು ಹಲ್ಮಿಡಿ ಶಾಸನಗಳೆರಡೂ ಏಕಪ್ರಕಾರದ ಲಿಪಿಗಳನ್ನು ಹೊಂದಿಲ್ಲ. ಆ ಎರಡೂ ಬರಹಕ್ಕೂ ವ್ಯತ್ಯಾಸವಿರುವುದು ಸುಸ್ಪಷ್ಟ. ಹಲ್ಮಿಡಿ ಶಾಸನದಲ್ಲಿ ಇಲ್ಲದ ಪೇಟಕಾಶಿರ ಶೈಲಿ ತಾಳಗುಂದ ಶಾಸನದಲ್ಲಿರುವುದು ಗಮನಿಸಿದರೆ ಒಂದೇ ಕಾಲದ ಎರಡು ಭಿನ್ನ ರೂಪದ ಅಕ್ಷರ ಲಿಪಿಗಳ ಶೈಲಿಯನ್ನು ನಾವು ಕಾಣಬಹುದು. ಕದಂಬರ ಕಾಲದ ಲಿಪಿವೈಶಿಷ್ಟ್ಯಗಳಲ್ಲಿ ಇದು ಗಮನಾರ್ಹವಾದುದು. ಈ ಶಾಸನಗಳಲ್ಲಿ ಕೆಲವು ವೈಲಕ್ಷಣ್ಯಗಳಿದ್ದರೂ ಅವು ಸ್ಖಾಲಿತ್ಯಗಳಲ್ಲ. ಮೊದಲನೆಯ ಸಾಲಿನಲ್ಲಿ ವ್ಯಾನತಿ ಎಂದಿರಬೇಕಾದ ಶಬ್ದರೂಪ ಮ್ಯಾನತಿ ಎಂದಾಗಿದೆ. ವ ಮ ಧ್ವನಿಗಳಿಗಿರುವ ಉಚ್ಚಾರಸಾಮ್ಯ ಈ ವ್ಯತ್ಯಾಸದ ಕಾರಣಗಳಲ್ಲಿ ಬಂದಿರಬಹುದು. ಮೂರನೆಯ ಸಾಲಿನಲ್ಲಿ ಭಟ್ಟಾರನ್ ಎಂದಿರಬೇಕಾದ ಶಬ್ದರೂಪ ಭಟ್ಟೋರನ್ ಎಂದು ಬಂದಿದೆ. ಇಲ್ಲಿಯೂ ಆ ಓ ರೂಪದಲ್ಲಿ ಕಾಣಿಸಿಕೊಂಡಿದೆ. ನಾಲ್ಕನೆಯ ಸಾಲಿನಲ್ಲಿ ನಾಗೇಂದ್ರಬೀಳರ್ಭಟರ್ ಎಂಬುದಾಗಿರುವ ಪದಪುಂಜದಲ್ಲಿ ನಾಗೇಂದ್ರಾಭೀಳರ್ಭಟರ್ ಎಂಬ ರೂಪ ಬರಬೇಕಿತ್ತು. ಈ ಬಗ್ಗೆ ಡಾಕ್ಟರ್ ಜಿ. ಎಸ್. ಗಾಯಿಯವರು Halmidi inscription of Kakutsa Bhattora a fresh study, Studies in India history, epigraphy and culture, Dharwad ತರ್ಕಿಸಿದ್ದಾರೆ. ಹಾಗೆಯೇ ಐದನೆಯ ಸಾಲಿನಲ್ಲಿ ಭಟಾರಿ ಎಂಬುದು ಭಟರಿ ಎಂದು ಲಿಖಿತವಾಗಿರುವುದನ್ನು ಗಾಯಿಯವರೇ ಪ್ರಸ್ತಾಪಿಸಿದ್ದಾರೆ. ಶಾಸನೋಕ್ತ ತಾರಾಧಿನಾಥನ್ ಳಪ ಎಂಬ ರೂಪದ ಬಗ್ಗೆ ಅವರೇ ಟಿಪ್ಪಣಿ ಬರೆಯುತ್ತಾ ತಾರಾಧಿನಾಥನ್ ಅಳುಪ ಎಂದು ಬಿಡಿಸಿ ಓದಬಹುದೆಂದು ಅಂಗೀಕರಿಸಿದ್ದಾರೆ. ಆರನೆಯ ಸಾಲಿನಲ್ಲಿ ಬರುವ ಪಶುಪತಿಮಾ ಎಂಬುದು ಪಶುಪತಿಯಾ ಆಗಬೇಕು. ಪ್ರಾಯಃ ಮುದ್ರಣದೋಷದಲ್ಲಿ ಪಶುಪತಿಯಾ ಬದಲು ಪಶುಪತಿಮಾ ಆಗಿರಲು ಸಾಧ್ಯವಿದೆ. ಏಳನೆಯ ಸಾಲಿನಲ್ಲಿ ಭರಿತೋನ್ ಎಂಬುದು ಚರಿತೋನ್ ಆಗಬೇಕೆಂಬುದು ಗಾಯಿಯವರ ಅಭಿಪ್ರಾಯ.
ಭ ಚ ಅಕ್ಷರಗಳ ರೂಪಾಂತರ ಸಾಧ್ಯವೇನೂ ಅಲ್ಲ. ಒಂಬತ್ತನೆಯ ಸಾಲಿನಲ್ಲಿ ಬರುವ ಪ್ರೇಮಾಲಯ ಎಂದು ಉಕ್ತಗೊಂಡಿದೆ. ಅನಂತರ ಮ ಯ ಅಕ್ಷರಗಳ ನಡುವೆ ಅದರ ಕೆಳಭಾಗದಲ್ಲಿ ಲ ಕಾರ ಎತ್ತಲ್ಪಟ್ಟಿದೆ. ಪ್ರಾಯಃ ಲಿಪಿಕಾರ ಕೊರೆಯುವಾಗ ಲ ಕಾರವನ್ನು ಮರೆತಿರಬಹುದು. ಅನಂತರ ಎಚ್ಚೆತ್ತುಕೊಂಡು ಆ ಅಕ್ಷರವನ್ನು ಅಲ್ಲಿಯೇ ಸಣ್ಣದಾಗಿ ಸೇರಿಸಿರುವ ಸಾಧ್ಯತೆ ಉಂಟು. ಹತ್ತನೆಯ ಸಾಲಿನಲ್ಲಿ ಬರುವ ಬಣೋಭಯ ಎಂಬುದು ಬಾಣ ಎಂದಾದರೆ ಅದೊಂದು ರಾಜವಂಶ, ಬಣ ಎಂದಾದರೆ ವೀರಪುರುಷರ ಗುಂಪು ಎಂದಷ್ಟೇ ಅರ್ಥವಾಗುತ್ತದೆ. ಆದರೆ ಅದರ ಪೂರ್ವದಲ್ಲಿ ಸೇಂದ್ರಕ ಎಂದಿರುವುದು ಬಾಣ ಎಂಬ ಅರ್ಥವನ್ನೇ ಸ್ಫುರಿಸುತ್ತದೆ. ಕ್ರಿಸ್ತ ಶಕ ಐದನೇ ಶತಮಾನದ ಪ್ರಮುಖ ರಾಜಮನೆತನಗಳಲ್ಲಿ ಸೇಂದ್ರಕರು, ಬಾಣರು ಮುಖ್ಯರಾಗಿದ್ದರು. ಬಹುಶಃ ಬರಹಗಾರನ ಅಥವಾ ಕೋರಹಗಾರನ ಕಣ್ಣು ಮತ್ತು ಕೈತಪ್ಪಿನಿಂದ ಈ ದೋಷ ಉಂಟಾಗಿರಬಹುದು. ಹನ್ನೊಂದನೆಯ ಹನ್ನೆರಡನೆಯ ಸಾಲಿನಲ್ಲಿ ವಿಜ ಅರಸಂಗೆ ಎಂಬ ಅಕ್ಷರ ಮೂಲದಲ್ಲಿ ವಿಜ ಅರಸಂಗೆ ಎಂದು ದಾಖಲಾಗಿರುವುದಾಗಿ ಗಾಯಿ ಹೇಳಿದ್ದಾರೆ. ಇದೇ ರೂಪ ಹತ್ತನೆಯ ಸಾಲಿನಲ್ಲಿ ಬರುವಾಗ ಸುತನ್ಗೆ ಎಂಬುದಾಗಿಯೂ ಸುತಂಗೆ ಆಗಿದೆ ಎಂಬುದಾಗಿ ನಮೂದಿಸಿದ್ದಾರೆ. ಇದು ಅಕ್ಷರ ಪ್ರಮಾದಗಳಲ್ಲಿ ಒಂದು. ಹದಿಮೂರನೆಯ ಸಾಲಿನ ಭಟಾರಿ ಶಬ್ದ ಬಟಾರಿ ರೂಪದಲ್ಲಿದ್ದು ಐದನೇ ಸಾಲಿನಲ್ಲಿ ಭಟಾರಿ ಎಂದು ಬೇರೊಂದು ರೂಪದಲ್ಲಿರುವುದನ್ನು ನೋಡಿದಾಗ ಶಬ್ದರೂಪದ ನಿರ್ವಹಣೆಯಲ್ಲಿರುವ ಅನಿಶ್ಚಿತತೆ ಸ್ಪಷ್ಟವಾಗುತ್ತದೆ. ಹದಿನಾಲ್ಕನೆಯ ಸಾಲಿನಲ್ಲಿ ಗಳಬಂಗದನ್ ಎಂಬೆಡೆ ದ ಅಕ್ಷರದ ಕೆಳಭಾಗದಲ್ಲಿ ಸಣ್ಣದಾಗಿ ನ ಎಂದು ಕೊರೆದಿದ್ದಾರೆ. ಇರ್ವರ್ ಎಂಬೆಡೆ ಬಹುವಚನ ರೂಪವಾದ ರ ಬರಬೇಕು. ಹದಿನೈದನೆಯ ಸಾಲಿನಲ್ಲಿ ಅದಾಂಡ್ಲಿವೋನ್ಗೆ ಎಂಬೆಡೆ ಅಳಿ ಧಾತು ಘಟಿತವಾಗಿ ಸೇರಿದೆ ಎಂದು ಭಾವಿಸಬೇಕಾಗಿದೆ. ಅಂತೆಯೇ ಹದಿನಾರನೆಯ ಸಾಲಿನಲ್ಲಿ ಗಳ್ವೆ ಯು ಇದೇ ಹಿನ್ನೆಲೆಯಲ್ಲಿ ಘಟಿತಗೊಂಡಿದೆ. ಈ ವ್ಯಾಕರಣ ಪರಂಪರೆಯಲ್ಲಿ ಳಳ ಕುಳಗಳ ವ್ಯತ್ಯಾಸ ಹಲ್ಮಿಡಿ ಶಾಸನದ ಕಾಲದಲ್ಲಿ ಪೂರ್ಣ ಪ್ರಮಾಣದೊಂದಿಗೆ ಸಾಧ್ಯವಾದಂತೆ ಕಾಣಬಹುದು. ಈ ಶಾಸನದ ಲಿಪಿಕಾರ ಮತ್ತು ಕೊರಹಗಾರರಿಗೆ ಅತ್ಯಂತ ಪ್ರಬುದ್ಧ ವ್ಯಾಕರಣಜ್ಞಾನ ಇದ್ದುದರಿಂದಲೇ ಹೆಚ್ಚು ವ್ಯಾಕರಣದೋಷಗಳು ಇಲ್ಲಿ ಘಟಿಸಿದಂತೆ ಕಾಣುವುದಿಲ್ಲ. ಅವರ ವ್ಯುತ್ಪತ್ತಿ ಜ್ಞಾನ ಈ ಮೂಲಕ ನಮಗೆ ಅರಿವಿಗೆ ಬರುತ್ತದೆ. ಶಾಸನದ ಕಾಲ ಮತ್ತು ಕರ್ತೃತ್ವ. ಹಲ್ಮಿಡಿ ಶಾಸನದ ಲಿಪಿ ವೈಶಿಷ್ಟ್ಯಗಳ ದೃಷ್ಟಿಯನ್ನು ಪರಿಗಣಿಸಿ ಹಲಸಿಯ ತಾಮ್ರಪಟ ಹಾಗೂ ಅಣಜಿಯ ಶಿಲಾಶಾಸನಗಳ ಕಾಲಕ್ಕೆ ಸೇರಿದೆಂದು ಈ ಹಿಂದೆ ಪ್ರಸ್ತಾಪಿಸಿದಾಗ ಶ್ರೀಮತ್ಕದಂಬನ ಅರಿಕಕುತ್ಸ್ಥ ಭಟ್ಟೋರ ಎಂಬ ಉಲ್ಲೇಖಗಳಿಂದ ಈ ಶಾಸನವು ಕದಂಬ ವಂಶದ ದೊರೆ ಕಾಕುತ್ಸ್ಥವರ್ಮನ ಕಾಲಕ್ಕೆ ಸೇರಿದ್ದೆಂದು ಗೊತ್ತಾಗುತ್ತದೆ. ಈತನಿಗೆ ಚರಿತ್ರಕಾರರು ಕೊಟ್ಟಿರುವ ಕಾಲ ಕ್ರಿಸ್ತಶಕ ಐದನೇ ಶತಮಾನ. ಬಹುಜನ ವಿದ್ವಾಂಸರು ಒಮ್ಮತವಾಗಿ ಹೇಳಿರುವಂತೆ ಈ ಶಾಸನದ ಕಾಲ ಕ್ರಿಸ್ತಶಕ ನಾಲ್ಕುನೂರ ಐವತ್ತು. ಆದರೆ ತಾಳಗುಂದದ ಕಾಕುತ್ಸ್ಥವರ್ಮ ಶಾಂತಿವರ್ಮರ ಸ್ತಂಭಶಾಸನದ ಕಾಲಕ್ಕೂ ಕೂಡ ಇದು ಸರಿಹೊಂದುತ್ತದೆ. ಈ ಶಾಸನಗಳನ್ನು ಪರಿಗಣಿಸಿ ಎಂ. ಎಚ್. ಕೃಷ್ಣ ಅವರು ತಮ್ಮ ಪ್ರಬುದ್ಧ ಕರ್ನಾಟಕದ ಲೇಖನದಲ್ಲಿ ಹೀಗೆ ಬರೆದಿದ್ದಾರೆ. ಈ ಶಾಸನದಲ್ಲಿ ಅದರ ಕಾಲವನ್ನು ಕೊಟ್ಟಿಲ್ಲ. ಅದರಲ್ಲಿ ಹೇಳಿರುವ ವಿಷಯಗಳಿಂದ ಕಾಲವನ್ನು ನಿರ್ಣಯಿಸಬೇಕಾಗಿದೆ. ಅದರಲ್ಲಿ ಹೇಳಿರುವ ಕದಂಬರ ದೊರೆ ಕಾಕುತ್ಸ್ಥವರ್ಮನು. ಇವನು ಕದಂಬರ ಮೂಲಪುರುಷನಾದ ಮಯೂರಶರ್ಮನ ಮೊಮ್ಮಗನಾದ ಭಗೀರಥನ ಮೊಮ್ಮಗನೆಂದು, ಮಯೂರಶರ್ಮನ ವಿಜಯದಿಂದ ಎಂಬತ್ತನೇ ವರ್ಷದಲ್ಲಿ ಯುವರಾಜನಾಗಿದ್ದನೆಂದು, ತರುವಾಯ ಕೆಲವು ವರ್ಷಗಳಲ್ಲಿ ದೊರೆಯಾಗಿ ವಿಜೃಂಭಣೆಯಿಂದ ಬಹುಕಾಲ ಆಳಿದನೆಂದು ಹಲಸಿಯ ತಾಮ್ರಶಾಸನ ಮತ್ತು ತಾಳಗುಂದದ ಕಂಬದ ಶಾಸನ ಇವುಗಳಿಂದ ಆಳಿದರು. ಮುರುಗೇಶನೆಂಬ ಹೆಸರು ನಾಲ್ಕನೇ ಪಂಕ್ತಿಯಲ್ಲಿ ಕಾಣಬಹುದಾದ್ದರಿಂದ ಪ್ರಕೃತ ಶಾಸನವು ಕಾಕುತ್ಸ್ಥವರ್ಮನ ವೃದ್ಧಾಪ್ಯದಲ್ಲಿ ಹುಟ್ಟಿತೆಂದು ಊಹಿಸಬೇಕಾಗಿದೆ. ಅಂದರೆ ಈ ಶಾಸನವು ಸುಮಾರು ಕ್ರಿಸ್ತಶಕ ನಾಲ್ಕುನೂರ ಐವತ್ತರಲ್ಲಿ ಬರೆದದ್ದಾಗಿ ನಿರ್ಣಯಿಸಬಹುದು. ಕಾಲದ ವಿಚಾರ. ಕೆಲವರು ಶಾಸನೋಕ್ತ ಮುರುಗೇಶ ಕದಂಬ ವಂಶದ ದೊರೆ ಮುರುಗೇಶವರ್ಮನೆಂದು ತಿಳಿಯುತ್ತಾರೆ. ಇದು ಸರಿಯಾದ ನಿರ್ಧಾರವಲ್ಲ. ಏಕೆಂದರೆ ಶಾಸನೋಕ್ತ ಮುರುಗೇಶನ ಜೊತೆಗೆ ನಾಗೇಂದ್ರ ಎಂಬ ಇನ್ನೊಂದು ಪದಪ್ರಸ್ತಾಪವೂ ಇದೆ. ಹೀಗಾಗಿ ಕಾಕುತ್ಸ್ಥವರ್ಮನ ಅಧಿಕಾರಿ ಗಣಗಳಲ್ಲಿ ಆ ಇಬ್ಬರೂ ಅಧಿಕಾರಿಗಳೆಂದೇ ಇತರ ವಿದ್ವಾಂಸರ ಏಕಾಭಿಪ್ರಾಯ. ಎಂ. ಎಚ್. ಕೃಷ್ಣ ಅವರು ಅಭಿಪ್ರಾಯಿಸುವಂತೆ ಈ ಶಾಸನದ ಕಾಲ ಕ್ರಿಸ್ತಶಕ ನಾಲ್ಕುನೂರ ಐವತ್ತು. ಆದರೆ ಕಾಕುತ್ಸ್ಥವರ್ಮ ಅಧಿಕಾರಕ್ಕೆ ಬಂದ ಎಷ್ಟನೇ ವರ್ಷಕ್ಕೆ ಈ ಶಾಸನವನ್ನು ಹಾಕಿಸಿದನೋ ಗೊತ್ತಿಲ್ಲ. ಆದರೆ ಕ್ರಿಸ್ತಶಕ ನಾಲ್ಕುನೂರ ಮೂವತ್ತೈದರಿಂದ ನಾಲ್ಕುನೂರ ಐವತ್ತರ ಒಳಗೆ ಯಾವುದೋ ಅವಧಿಯಲ್ಲಿ ಈ ಶಾಸನವನ್ನು ಆತ ನೆಟ್ಟಿರಬೇಕು. ಈ ಕಾಲಗಣನೆಯನ್ನು ವಿವಿಧ ವಿದ್ವಾಂಸರು ಭಿನ್ನ ದೃಷ್ಟಿಯಲ್ಲಿ ಗುರುತಿಸುವ ಪ್ರಯತ್ನ ಮಾಡಿದ್ದಾರೆ. ಎಂ. ಗೋವಿಂದ ಪೈ ಅವರು ತಮ್ಮ ಕನ್ನಡ ಸಾಹಿತ್ಯದ ಪ್ರಾಚೀನತೆ ಮೂರು ಉಪನ್ಯಾಸಗಳು ಎಂಬ ಕೃತಿಯಲ್ಲಿ ಕಾಕುತ್ಸ್ಥವರ್ಮನ ಆಳ್ವಿಕೆಯ ಕಾಲವನ್ನು ಕ್ರಿಸ್ತಶಕ ಎರಡುನೂರ ಅರವತ್ತೈದರಿಂದ ಎರಡುನೂರ ಎಂಬತ್ತೆರಡರ ನಡುವೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಶಾಸನ ತಜ್ಞರಾದ ಎನ್. ಲಕ್ಷ್ಮೀನಾರಾಯಣರವರು ಹಲ್ಮಿಡಿ ಶಾಸನದ ಲಿಪಿಯನ್ನು ಆಧರಿಸಿ ಬಾದಾಮಿಯ ಮಂಗಳೇಶನ ಕ್ರಿಸ್ತಶಕ ಐದುನೂರ ಎಪ್ಪತ್ತೆಂಟರ ಗುಹಾಶಾಸನಕ್ಕಿಂತ ಈಚಿನ ಕಾಲದ್ದೆಂದು ಅಭಿಪ್ರಾಯಪಟ್ಟಿದ್ದಾರೆ.